ಓಂ ದೇವತಾಂ ಜನ್ಮದಾತ್ರೀಂ ಚ ದೇಹಪುಷ್ಟಿವಿವರ್ಧಿನೀಂ ಸರ್ವವಿದ್ಯಾಪ್ರದಾತ್ರೀಂ ಚ ಮಾತರಂ ಪ್ರಣಮಾಮ್ಯಹಂ. ದೇವಂಚ ಜನ್ಮದಾತಾರಂ ಜೀವನಾಧಾರಕಲ್ಪಕಂ ಸರ್ವತ್ಯಾಗಮಯಂ ಧೀರಂ ಪಿತರಂ ಪ್ರಣಮಾಮ್ಯಹಂ. ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಗಂಭೀರವದನಂ ದೇವಂ ಗಂಭೀಜಾಕ್ಷರಗರ್ವಿತಂ ಗಕಾರರೂಪಸರ್ವಸ್ವಂ ಗಂಗಣೇಶಂ ನಮಾಮ್ಯಹಂ. ಓಂ ನಾಗಶಕ್ತಿವಿನಾಯಕಾಯ ನಮಃ. ಓಂ ಕುಲದೇವತಾಭ್ಯೋ ನಮೋ ನಮಃ. ನಮಸ್ತೆ ಮಿತ್ರರೇ, ಮೊಟ್ಟ ಮೊದಲನೆಯದಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಂತಹ ತಮಗೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. ಹಾಗೆ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಮಾಡಿದ ಎಲ್ಲ ಕಾಮೆಂಟ್ ಮಾಡಿದಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ನಮ್ಮ ಆತ್ಮೀಯ ಧನ್ಯವಾದಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರದ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಮಾಸಕ್ಕೆ ತಮಗೆಲ್ಲ ಸ್ವಾಗತ. ತುಲಾ_ರಾಶಿ ತುಲಾ_ರಾಶಿಯಲ್ಲಿ ಈ ಒಂದು ಜ್ಯೇಷ್ಠ ಮಾಸದಲ್ಲಿ ಯಾವ ರೀತಿಯಾದಂತಹ ಉತ್ತಮವಾದ ಫಲಗಳಿದೆ ಎಂಬುದಾಗಿ ನಾವು ಪರಿಗಣಿಸೋಣ. ಮಿತ್ರರೇ, ನಿಮ್ಮ ನಿಮ್ಮ ಜಾತಕಕ್ಕೆ ಅನುಗುಣವಾಗಿ ಈ ಫಲಗಳು ಖಂಡಿತವಾಗಿಯೂ ವ್ಯತ್ಯಾಸವಾಗಲಿಕ್ಕೆ ಎಲ್ಲ ಸಾಧ್ಯತೆಗಳು ಖಂಡಿತವಾಗಿಯೂ ಇದೆ. ಯಾರಿಗೆ ಹುಟ್ಟಿದ ದಿನಾಂಕ ಸಮಯ ಗೊತ್ತಿಲ್ಲವೋ ಅವರಿಗೆ ಪ್ರಶ್ನೆ ಮಾರ್ಗದ ಮೂಲಕ ಸರಿಯಾದ ಪರಿಹಾರ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಕೇವಲ ಚಂದ್ರಾಧಾರಿತವಾಗಿ ಹೇಳುವಂತಹ ಈ ರಾಶಿಫಲ ಯಾವತ್ತೂ ಕೂಡ ಅದು ಕೇವಲ ಸ್ವಲ್ಪ ಮಾತ್ರ ಫಲಕಾರಿಯಾಗಿ ಕಂಡು ಬರ್ಬೋದು. ಯಾಕೆಂದರೆ ನಿಮ್ಮ ನಿಮ್ಮ ಜಾತಕದಲ್ಲಿ ನಿಮ್ಮ ಸಮಯ ಅಂದರೆ ದಶಾಭುಕ್ತಿ ಇತ್ಯಾದಿಗಳ ವ್ಯತ್ಯಾಸ ಇರ್ಬೋದು. ಅನೇಕ ವಿಧವಾದಂತಹ ಬೇರೆ ಬೇರೆಯ ಕಾರಣಗಳಿಂದ ಹುಟ್ಟಿದ ಸಮಯವನ್ನು ಆಧರಿಸಿ ಎಲ್ಲವೂ ಕೂಡ ವ್ಯತ್ಯಾಸವಾಗಲಿಕ್ಕೆ ಎಲ್ಲ ಸಾಧ್ಯತೆಗಳಿದೆ. ಆದ್ದರಿಂದ ಸಾಮಾನ್ಯವಾಗಿ ರಾಶಿ ಫಲ ಎಂಬುದಾಗಿ ನಾವು ಹೇಳ್ತಾ ಇದ್ದೇವೆ. ಹಾಗಾಗಿ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಅನೇಕ ಬದಲಾವಣೆಗಳು ಖಂಡಿತ ಆಗುತ್ತೆ. ನಿಮ್ಮ ಜಾತಕ ಪರಿಶೀಲನೆಯ ಅಗತ್ಯ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಆದ್ಮೇಲೆ ಈ ತುಲಾ ರಾಶಿಯನ್ನು ನಾವು ಗಮನಿಸಿದಾಗ ರಾಶಿ ಅಧಿಪತಿ ಶುಕ್ರ. ಮುಖ್ಯವಾಗಿ ಈ ಒಂದು ಜ್ಯೇಷ್ಠ ಮಾಸ ಎನ್ನುವಂಥದ್ದೇನಿದೆ ಇದು ಜೂನ್ ಆರರಿಂದ ಜುಲೈ ಜೂನ್ ಏಳರಿಂದ ಜುಲೈ ಐದರವರೆಗೆ ಗ್ಯಾಗ್ರಿಯನ್ ಕ್ಯಾಲೆಂಡರ್ ಪ್ರಕಾರ ಆ ಈ ಒಂದು ಜ್ಯೇಷ್ಠ ಮಾಸದ ವ್ಯಾಪ್ತಿಯನ್ನು ಹೊಂದಿದೆ. ಇದರಲ್ಲಿ ಮುಖ್ಯವಾಗಿ ಗ್ಯಾಗ್ರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಹದಿನಾಲ್ಕನೇ ತಾರೀಕು ರವಿ ಮತ್ತು ಬುಧ ಮಿಥುನ ರಾಶಿಯನ್ನು ಪ್ರವೇಶ ಮಾಡಿದರೆ, ಹನ್ನೆರಡನೇ ತಾರೀಕಿನಂದು ಶುಕ್ರ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಒಂದು ರಾಶಿಯಲ್ಲಿ ಚತುರ್ಗ್ರಹ ಯೋಗಗಳು ವೃಷಭದಲ್ಲಿ ಉಂಟಾಗಿದ್ದು, ಈಗ ಪಂಚಗ್ರಹ ಯೋಗಗಳು ಚಂದ್ರನ್ನು ಸೇರಿ ಮೊನ್ನೆ ಮೊನ್ನೆ ಮುಗಿದು ವೃಷಭದಿಂದ ನೇರವಾಗಿ ಈಗ ಭಾಗ್ಯಕ್ಕೆ ಮುಖ್ಯವಾಗಿ ರಾಶ್ಯಾಧಿಪತಿ ಅಂತಹ ಶುಕ್ರನು ಭಾಗ್ಯದಲ್ಲಿ ಸಂಚಾರ ಮಾಡುವಂತಹ ಸುಯೋಗ ಉಂಟಾಗ್ತಾ ಇದೆ. ಹಾಗಾಗಿ ಭಾಗ್ಯದಲ್ಲಿ ಎಲ್ಲಿ ಶುಕ್ರ ಬರ್ತಾ ಇದ್ದಾನೆ, ಜೊತೆಗೆ ನಿಪುಣ ಯೋಗ, ರವಿ ಬುಧ ನಿಪುಣ ಯೋಗ, ಬುಧನು ಸ್ವಸ್ಥಾನಗತನಾಗಿ ಭಾಗ್ಯದಲ್ಲಿ ಬಂದಾಗ ಏನು ಫಲ ಸಿಗತ್ತೆ?
ವಿವರವಾಗಿ ನೋಡೋಣ ಮಿತ್ರರೇ. ಇನ್ನು ಈ ಒಂದು ತುಲಾ ರಾಶಿಯವರಿಗೆ ವೃಷಭ ರಾಶಿಯಲ್ಲಿ ಅಷ್ಟಮದಲ್ಲಿ ಗುರು ಬಂದಿರುವುದರಿಂದ ಗುರುಬಲ ಇಲ್ಲ ಎನ್ನುವುದಾಗಿ ಚಿಂತನೆ ಮಾಡ್ತಾ ಇರುವಂಥವರಿಗೆ ಇನ್ನೊಂದು ವಿಡಿಯೋವನ್ನು ಅದರ ಸಂಪೂರ್ಣ ವಿವರದೊಂದಿಗೆ ಬಿಡ್ತಾ ಇದ್ದೇವೆ. ಹಾಗಾಗಿ ಈ ಚಾನೆಲ್ ನೋಡ್ತಾ ಇದ್ದವರು, ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಗ ಆ ವಿಡಿಯೋ ಕೂಡ ನಿಮಗೆ ಲಭ್ಯವಾಗುತ್ತೆ. ನಾವು ಬಿಡುವ ಎಲ್ಲ ವಿಡಿಯೋಗಳು ಕೂಡ ತಮಗೆ ಸೇರುತ್ತೆ. ಹಾಗಾಗಿ ಆ ಮೂಲಕವಾಗಿ ನಮ್ಮ ಎಲ್ಲ ವಿಡಿಯೋ ನೋಡುವ ಮೂಲಕವಾಗಿ ನಿಮ್ಮ ಎಲ್ಲ ರೀತಿಯಾದಂತಹ ಕಷ್ಟಗಳು ದೂರವಾಗಲಿ ಎಂಬುದಾಗಿ ನಾವು ನಾವು ನಂಬಿದ ದೇವರಲ್ಲಿ ಖಂಡಿತವಾಗಿಯೂ ಪ್ರಾರ್ಥನೆ ಮಾಡಿಕೊಳ್ತೇವೆ. ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ವಾಕ್ಯದೊಂದಿಗೆ ಇವತ್ತಿನ ಈ ರಾಶಿ ಫಲವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆತ್ಮೀಯರೇ, ಇಲ್ಲಿ ರಾಶ್ಯಧಿಪತಿಯಾದಂತಹ ಶುಕ್ರನು ಹನ್ನೆರಡನೇ ತಾರೀಕಿನವರೆಗೆ, ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಹನ್ನೆರಡನೇ ತಾರೀಕಿನವರೆಗೆ ಗ್ರೀಷ್ಮ ಋತು ಶುಕ್ಲ ಪಕ್ಷ ಷಷ್ಠಿ, ಆ ಷಷ್ಠಿ ಎಂದು ತನ್ನ ಒಂದು ಚಾರವನ್ನು ಮುಂದುವರಿಸ್ತಾ ಇದ್ದಾನೆ. ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಅಷ್ಟಮಿ ಎಂದು ರವಿ ಬುಧರು ತಮ್ಮ ಒಂದು ಸ್ಥಾನವನ್ನು ಮಿಥುನ ರಾಶಿಗೆ ಅಲ್ಲಿ ಬದಲಾಯಿಸಿಕೊಳ್ತಾ ಇದ್ದಾರೆ. ಅಂದರೆ ಮುಂದಿನ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಈಗ ಈ ರಾಶಿ ಫಲವನ್ನು ಗಮನಿಸ್ತಾ ಹೋದಾಗ ಮೊದಲು ರಾಶಿ ಅಧಿಪತಿಯನ್ನು ನೋಡಿದಾಗ ದೇಹ, ಆರೋಗ್ಯ, ಸ್ವಭಾವ ಇತ್ಯಾದಿಗಳು ಅಷ್ಟಮದಲ್ಲಿ ಸ್ವಸ್ಥಾನಗತನಾಗಿರುವಂತಹ ಶುಕ್ರನಿಂದ ನಿಮಗೆ ಆರೋಗ್ಯದಲ್ಲಿ ಅತಿಯಾದ ಏರುಪೇರುಗಳು ಕಂಡುಬರುವುದಿಲ್ಲ. ಆದರೂ ಕೂಡ ಅಷ್ಟಮದಲ್ಲಿರುವ ಗುರು ಇದ್ದಿದ್ದರಿಂದಾಗಿ ಅನೇಕ ವಿಧವಾದಂತಹ ವ್ಯತ್ಯಾಸಗಳು ಇದ್ದಕ್ಕಿದ್ದಂತೆ ಆದ ಅನುಭವಗಳು ಈ ಒಂದು ತಿಂಗಳಲ್ಲಿ ಆಗಿರುವ ಲಕ್ಷಣಗಳು ಖಂಡಿತವಾಗಿಯೂ ಇದೆ. ಈ ಒಂದು ಬದಲಾವಣೆ ಎನ್ನುವಂಥದ್ದು ಕೆಟ್ಟದ್ದಕ್ಕಾಗಿ ಆಗ್ತದೆ ಎನ್ನುವಂತಹ ಚಿಂತನೆ ಮಾಡಿದ್ರೆ ಯಾವತ್ತು ಯದ್ಭಾವಂ ತದ್ಭವತಿ ಎನ್ನುವಂತಹ ರೀತಿಯಲ್ಲಿ ಆದಷ್ಟು ಇದನ್ನು ಒಳ್ಳೆಯದಾಗಿ ಪರಿಣಮಿಸಿಕೊಳ್ಳುವಂತಹ ಮನೋಭಾವವನ್ನು ಹೊಂದಿದಾಗ ನಿಮ್ಮ ದೇವತಾರಾಧನೆ ಫಲ, ಗುರು ಹಿರಿಯರ ಆಶೀರ್ವಾದ ಮತ್ತು ನಿಮ್ಮ ಸ್ವಾಭಾವಿಕವಾಗಿ ನಿಮ್ಮಲ್ಲಿರುವಂತಹ ಭಕ್ತಿಯ ಪ್ರಮಾಣವನ್ನು ಆಧರಿಸಿ, ನಿಮಗಿರುವ ಶ್ರದ್ಧೆಯ ಪ್ರಮಾಣವನ್ನು ಆಧರಿಸಿ, ಹಾಗೆ ನಿಮ್ಮಲ್ಲಿ ಇರುವಂತಹ ಗುರು ಹಿರಿಯರ ಮೇಲೆ ಇರತಕ್ಕಂತಹ ಮತ್ತು ಅಹಂಕಾರ ಮುಕ್ತವಾದಂತಹ ನಿಸ್ವಾರ್ಥವಾದ ಮನೋಭಾವಕ್ಕೆ ಅನುಗುಣವಾಗಿ ಈ ಒಂದು ದುಷ್ಫಲಗಳು ದೂರವಾಗಿ ಅತ್ಯುತ್ತಮವಾದ ಫಲವಾಗಿ ಪರಿಣಮಿಸುವುದಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಆದಷ್ಟು ಈ ಒಂದು ಬದಲಾವಣೆ ಎನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಆಗಿದ್ದರೆ ಇದು ಒಳ್ಳೆಯದಕ್ಕಾಗಿ ಆಗ್ತದೆ ಎನ್ನುವಂತಹ ದೃಢ ನಿರ್ಧಾರಕ್ಕೆ ಬರುವಂಥದ್ದು ನಿಮ್ಮ ತುಲಾರಾಶಿಯವರಿಗೆ ಅತ್ಯುತ್ತಮವಾದಂತಹ ಒಂದು ಸುಲಭ ಉಪಾಯ ಮಾರ್ಗ ಕೂಡ ಹೌದು. ಇನ್ನು ದ್ವಿತೀಯಾಧಿಪತಿಯಾದಂತಹ ಕುಜನು ಸಪ್ತಮಕ್ಕೆ ಬಂದಿದ್ದರಿಂದ ಸ್ವಸ್ಥಾನೇ ಸ್ವಸ್ಥಾನದಲ್ಲಿ ಸಪ್ತಮದಲ್ಲಿ ಬಂದಂತಹ ಕುಜನನ್ನ ರುಚಿಕ ಯೋಗ ಎಂಬುದಾಗಿ ಯಾರು ಕರೀತಾ ಇದ್ದಾರೆ, ಅದು ಹುಟ್ಟಿದಾಗ ಲಗ್ನದಿಂದ ಬಂದಾಗ ಎಂಬುದು ನಾವು ಅತ್ಯಂತ ಗಮನೀಯವಾಗಿ ಗ ತಿಳಿದುಕೊಳ್ಬೇಕಾದಂಥ ವಿಚಾರ.
ಇದು ರಾಶಿಫಲವಾಗಿದ್ದರಿಂದ ಈ ರುಚಕ ಯೋಗ ಎನ್ನುವಂಥದ್ದೇನು ಅಂತಹ ಒಂದು ಪ್ರಭಾವವಾಗಿ ಕಂಡು ಬರ್ತದೆ ಎಂಬುದಾಗಿ ನಾವು ಹೇಳಲು ಸಾಧ್ಯ ಇಲ್ಲ. ಆದರೆ ದ್ವಿತೀಯಾಧಿಪತಿಯು ಸಪ್ತಮದಲ್ಲಿ ಬಂದಿದ್ದರಿಂದ ಹೀಗೆ ಹೇಳಬಹುದು: ಹಣಕಾಸಿನ ವ್ಯವಹಾರದಲ್ಲಿ ಹೆಂಡತಿಯ ಸಹಕಾರದೊಂದಿಗೆ ಅತ್ಯುತ್ತಮವಾದಂತಹ ಹಣಕಾಸಿನ ಯೋಗ, ಭೂಯೋಗ, ಬಂಗಾರ ಯೋಗಗಳು ಕೂಡಿ ಬರುವಂಥ ಎಲ್ಲ ಸಾಧ್ಯತೆಗಳು, ಅನೇಕ ವಿಧವಾದಂತಹ ನೆನೆಗುದಿಗೆ ಬಿದ್ದಿದ್ದಂತಹ ಪಿತೃವರ್ಗದ ಆಸ್ತಿಯ ದೋಷಾದಿಗಳು ಅಥವಾ ಆ ವ್ಯವಹಾರಾದಿಗಳಲ್ಲಿ ಹದಿನಾಲ್ಕನೇ ತಾರೀಕು ಜೂನ್ ಹದಿನಾಲ್ಕರ ನಂತರದಲ್ಲಿ, ಅಂದರೆ ಈ ಒಂದು ಶ ಅಷ್ಟಮಿಯ ನಂತರದಲ್ಲಿ, ಶುಕ್ಲ ಪಕ್ಷ ಅಷ್ಟಮಿಯ ನಂತರದಲ್ಲಿ ರವಿಯು ಭಾಗ್ಯಕ್ಕೆ ಪ್ರವೇಶಿಸಿದ ನಂತರದಲ್ಲಿ ಆ ಎಲ್ಲ ಪರಿಹಾರಗಳು ಆಗುವಂಥ ಎಲ್ಲ ಯೋಗಗಳು ಕಂಡು ಬರ್ತದೆ. ಏಕಾದಶಾಧಿಪತಿ ಅಂತ ರವಿ ಭಾಗ್ಯಕ್ಕೆ ಮಿತ್ರಕ್ಷೇತ್ರವನ್ನು ಪ್ರವೇಶ ಮಾಡಿ ನಿಪುಣ ಯೋಗವನ್ನು ಹೊಂದುವುದರಿಂದಾಗಿ ನೀವು ಆಡಿದ ಮಾತುಕತೆಯಲ್ಲಿ ಯಶಸ್ಸನ್ನು ಗಳಿಸುವಂತಹ ಮಹಾಯೋಗ ಕೂಡ ಹೌದು. ಕುಲದೇವತಾ ಆರಾಧನೆಯ ಫಲವೂ ಕೂಡ ಅನುಭವಿಸುವ ಈ ಒಂದು ಮಾಸ ಜ್ಯೇಷ್ಠ ಮಾಸ ನಿಮ್ಮ ಜೀವನದ ಶ್ರೇಷ್ಠ ಮಾಸವಾಗಲಿಕ್ಕೆ ಸಾಧ್ಯ ಉಂಟು. ಆ ರೀತಿಯಲ್ಲಿ ನೀವಿದ್ದಾಗ ಖಂಡಿತವಾಗಿ ಈ ಫಲ ನಿಮ್ಮದಾಗಿಯೇ ಆಗತ್ತೆ. ಇನ್ನು ಕುಟುಂಬಾಧಿಪತಿಯಾದಂತಹ ಕುಜನು ಸಪ್ತಮದಲ್ಲಿ ಬಂದಿದ್ದರಿಂದ ವಿವಾಹೇಚ್ಛುಕರಿಗೂ ಕೂಡ ಅನೇಕ ದೋಷಗಳಿದ್ದರೂ ಕೂಡ ಸರಿಹಾ ಸರಿಯಾದ ಪರಿಹಾರ ಮಾರ್ಗವೋ ಅಥವಾ ಇನ್ಯಾವುದೋ ಉತ್ತಮವಾದ ಮಾರ್ಗದರ್ಶನವೋ ಸಿಗುವ ಮೂಲಕವಾಗಿ ಅತ್ಯುತ್ತಮವಾದಂತಹ ಆ ವಿವಾಹ ಯೋಗ ಕೂಡ ಕಂಡು ಬರುವಂಥದ್ದು ಇಲ್ಲಿ ಸತ್ಯ. ಹಾಗೆಯೇ ಮಿತ್ರ ಕ್ಷೇತ್ರಗಳಿಂದ ಹಣಕಾಸಿನ ಸಹಕಾರ, ವಿವಾಹಕ್ಕೆ ಸಹಕಾರ ಹಾಗೂ ಪರಸ್ಪರ ಯಾವ ಪಾರ್ಟ್ನರ್ ರೂಪವಾಗಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ಕಾಗಿ ಕೈ ಹಾಕಿದಾಗ ಅಥವಾ ವೃತ್ತಿ ಕ್ಷೇತ್ರದಲ್ಲಿ ಯಾವುದೇ ಉದ್ಯೋಗವನ್ನು ಅರಸಿ ನೀವು ಪಾರ್ಟ್ನರ್ ಆಗಿ ಮಾಡಿದಾಗ, ಹೀಗೆ ಅನೇಕ ವಿಧದಲ್ಲಿ ನಿಮಗೆ ಅನುಕೂಲಗಳು ಈ ಬಾರಿ ಅತ್ಯಂತ ಹೆಚ್ಚಿನದಾಗಿ ಸಿಗುವಂಥದ್ದು. ಆದರೆ ಅಷ್ಟಮದಲ್ಲಿರುವ ಗುರುವಿನಿಂದ ಸಂಪೂರ್ಣ ಫಲ ಸಿಗದೇ ಇರುವಂತಹ ಲಕ್ಷಣಗಳು ನಿಮಗೆ ಕಂಡು ಬರುವುದರಿಂದ ಆ ಒಂದು ಗುರು ಆರಾಧನೆ ಇತ್ಯಾದಿಗಳು ಬೇಕು. ಅದಕ್ಕಾಗಿ ಇನ್ನೊಂದು ವಿಡಿಯೋವನ್ನು ತುಲಾರಾಶಿಯವರಿಗೋಸ್ಕರವೇ ಖಂಡಿತವಾಗಿ ಒಂದು ವಿಡಿಯೋವನ್ನು ಮಾಡಿ ಅದರ ಬಗ್ಗೆ ವಿವರಣೆ, ಸಂಪೂರ್ಣ ವಿವರಣೆಯನ್ನು ಕೊಡ್ತೇವೆ. ದಯವಿಟ್ಟು ಮಿಸ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅತಿ ಉತ್ತಮವಾಗಿ ಈ ಒಂದು ಸಂವತ್ಸರ ಸಂಪೂರ್ಣವಾಗಿ ಆ ಗುರುಬಲವನ್ನು ಹೇಗೆ ನೀವು ಹಿಡಿದಿಟ್ಟುಕೊಳ್ಳಬಹುದು ಎನ್ನುವುದನ್ನು ಸಂಪೂರ್ಣ ವಿವರವಾಗಿ ನಾವು ಆ ವಿಡಿಯೋದಲ್ಲಿ ಹೇಳಲಿಕ್ಕಿದ್ದೇವೆ. ಇನ್ನು ತೃತೀಯಾಧಿಪತಿಯಾದ ಗುರು ಅಷ್ಟಮದಲ್ಲಿರುವುದರಿಂದಾಗಿ ಸಹೋದರರ ಸಹಕಾರ ಅಷ್ಟೊಂದು ಸಿಗಲಿಕ್ಕಿಲ್ಲ. ಚತುರ್ಥಾಧಿಪತಿಯು ಪಂಚಮದಲ್ಲಿ ಇರುವುದರಿಂದಾಗಿ ಕೆಲವು ನಿಮ್ಮ ನಿಮ್ಮ ಜಾತಕದಲ್ಲಿಯ ಶನಿಯ ಸ್ಥಾನಗತಿಗಳನ್ನು ಅವಲಂಬಿಸಿ ಉತ್ತಮ ಮತ್ತು ಸಾಮಾನ್ಯ ಫಲಗಳು ಸಿಗುವಂಥ ಲಕ್ಷಣಗಳಿದೆ. ತುಲಾ ರಾಶಿಯ ರಾಶಾಧಿಪತಿಯಾದ ಶುಕ್ರನಿಗೆ ಶನಿಯು ಮಿತ್ರನಾಗುವುದರಿಂದ ಅತ್ಯಧಿಕವಾದಂತಹ ದೋಷಗಳು ಉಂಟಾಗದೇ ಇದ್ದರೂ ಕೂಡ ನಿಮ್ಮ ಜಾತಕದಲ್ಲೇ ಎಲ್ಲರೂ ಪಂಚಮದಲ್ಲಿ ಶನಿ ಇದ್ದಿದ್ದರೆ ಈ ಅಥವಾ ಇನ್ನು ಅಸ್ಥಾನದಲ್ಲಿ ಶನಿ ಇದ್ದಿದ್ದರೆ ಮಾತ್ರ ಈ ಪಂಚಮ ಶನಿಯ ದೋಷಗಳು ಉಂಟಾಗುವಂತಹ ಎಲ್ಲ ಲಕ್ಷಣಗಳು ಇದೆ. ಅದು ಜ್ಞಾನ ಕ್ಷೇತ್ರಕ್ಕೆ, ವಿದ್ಯಾಕ್ಷೇತ್ರಕ್ಕೆ ಅತಿಯಾದ ಬಾಧೆಯನ್ನು ಉಂಟು ಮಾಡುವ ಲಕ್ಷಣ. ಆದರೆ ಉತ್ತಮವಾದಂತಹ ಸ್ಥಿತಿಗತಿಗಳಿದ್ದಲ್ಲಿ ವಿದ್ಯಾಯೋಗ, ಉತ್ತಮ ಜ್ಞಾನವನ್ನು ಪಡೆಯುವ ಯೋಗ, ನಿಮ್ಮ ಈಗಿನ ಒಂದು ಜೀವನದಲ್ಲಿ ನಡೆಯುವ ಈ ಮಾಸದಲ್ಲಿ ನಡೆಯುವ ಘಟನೆಗಳು ನಿಮ್ಮ ಜೀವನದಲ್ಲಿ ತಿಳಿದುಕೊಳ್ಳತಕ್ಕಂತಹ ನಿಮ್ಮ ಜೀವನದಲ್ಲಿ ಮುಖ್ಯವಾಗಿ ವಿಶೇಷವಾದಂತಹ ಜ್ಞಾನವನ್ನು ಪಡೆಯುವಂತಹ ದಿನಗಳಾಗ್ಬೋದು. ವಿದ್ಯಾರ್ಥಿಗಳಾಗಿದ್ದಲ್ಲಿ ಅತ್ಯುತ್ತಮವಾದಂತಹ ವಿದ್ಯಾ ಲಾಭವಾಗ್ಬೋದು. ವಿದೇಶದಲ್ಲಿ ಓದುವ ಯೋಗಗಳು ಕೂಡ ಅನೇಕರಿಗೆ ಕೂಡಿ ಬರಬಹುದು. ಎಲ್ಲ ಲಕ್ಷಣಗಳು ಇಲ್ಲಿ ಅತ್ಯಂತ ಸ್ಪಷ್ಟವಾಗಿದೆ. ಇನ್ನು ರೋಗಾಧಿಪತಿಯಾದ ಗುರು ಅಷ್ಟಮದಲ್ಲಿದ್ದರಿಂದ ಅತಿಯಾದ ರೋಗ ಎನ್ನುವಂಥದ್ದು ಕಂಡು ಬರದೇ ಇರುವ ಹಾಗೆ ರವಿಯ ಸಾನ್ನಿಧ್ಯ ಮತ್ತು ಶುಕ್ರ ಸಾನ್ನಿಧ್ಯದಿಂದ ಉಂಟಾಗ್ತಕ್ಕಂಥದ್ದು. ಆದರೂ ಕೂಡ ಶುಕ್ರ ರವಿಯ ಸಾಂಗತ್ಯದಿಂದಾಗಿ ದೇಹ ಎನ್ನುವಂಥದ್ದು ಹೀಟ್ ಆ್ಯಂಡ್ ಕೋಲ್ಡ್ ಅಂತಂದರೆ ಶೈತ್ಯ ಮತ್ತು ಉಷ್ಣ ವ್ಯತ್ಯಾಸ ಹೇಗೆ ಈಗ ಮಳೆಗಾಲ ಬೇಸಿಗೆ ಕಾಲದ ಒಂದು ಹೊಯ್ದಾಟ ಇದೆಯೋ ಅದೇ ರೀತಿಯಾಗಿ ದೇಹದಲ್ಲೂ ಕೂಡ ಈ ವ್ಯತ್ಯಾಸಗಳು ಆಗುವಂತಹ ಲಕ್ಷಣಗಳಿದ್ದಿದ್ದರಿಂದ ಉತ್ತಮವಾದ ನೀರಿನ ಸೇವನೆಯನ್ನು ಮಾಡುವುದರಿಂದ ಆ ಅತಿಯಾದಂತಹ ದೋಷಗಳು ಕಂಡುಬರುವುದಿಲ್ಲ. ಆದಷ್ಟು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಇಡುವುದು ಒಳ್ಳೆಯದು. ಇನ್ನು ಈಗಾಗಲೇ ಹೇಳಿದಂತೆ ಸಪ್ತಮಾಧಿಪತಿ ಸಪ್ತಮದಲ್ಲಿಯೇ ಇರುವುದರಿಂದ ಉತ್ತಮವಾದಂತಹ ವಿವಾಹ ಜೀವನ ಯೋಗ, ಅಂದರೆ ಈಗಾಗಲೇ ದಾಂಪತ್ಯ ಇದ್ದರೆ ಉತ್ತಮವಾದ ಸಹಕಾರದ ಜನ್ ಜೊತೆಗೆ ಗಂಡ ಹೆಂಡತಿ ಇಬ್ಬರು ಕೂಡ ಉತ್ತಮವಾದ ಹೆಜ್ಜೆಯನ್ನು ಇರ್ತಕ್ಕಂತಹ ಮಹಾಯೋಗ ಎಂಬುದಾಗಿ ಹೇಳಬಹುದು. ಈ ಹಿಂದೆ ಕುಜ ರಾಹುವಿನ ಸಾಂಗತ್ಯದಿಂದ ಉಂಟಾದ ಅನೇಕ ಕ್ಲೇಶಗಳಿದ್ದಿದ್ದಲ್ಲಿ ಅವೆಲ್ಲವೂ ಸಂಪೂರ್ಣ ನಿವಾರಣೆಯಾಗಿ ಉತ್ತಮ ಬಾಂಧವ್ಯ ದಾಂಪತ್ಯದಲ್ಲಿ ಕಂಡುಬರುವಂತಹ ಯೋಗ. ಇನ್ನು ಅಷ್ಟಮದಲ್ಲಿರುವಂತಹ ಗುರುವಿನ ಒಂದು ಇದರ ಸ್ಥಿತಿಗತಿಗಳಿಂದಾಗಿ ಪ್ರಯತ್ನದಲ್ಲಿ ವೈಫಲ್ಯತೆ ಕಂಡುಬರುವಂಥದ್ದಾಗಿದ್ದು, ಯಾವುದನ್ನೇ ಮಾಡಿದ್ರೂ ಅದನ್ನು ನಿರಂತರವಾಗಿ ಛಲದಿಂದ, ಅರ್ಥಾತ್ ಅತ್ಯಂತ ಶ್ರದ್ಧೆಯಿಂದ, ಹಠದಿಂದ ಆ ಒಂದು ಆ ಕಾರ್ಯವನ್ನು ಸಾಧಿಸಲೇಬೇಕು ಎನ್ನುವಂತಹ ಧನಾತ್ಮಕ ಚಿಂತನೆಯೊಂದಿಗೆ ಹೆಜ್ಜೆ ಇಟ್ಟಾಗ ಈ ಗುರುವಿನ ಒಂದು ಸಾಮಾನ್ಯವಾದಂತಹ ಆ ಉಂಟಾಗುವಂಥ ಗುರುಬಲ, ದೈವಬಲ ಇಲ್ಲದೇ ಇದ್ದರೂ ಕೂಡ ಆ ಕೆಲಸದಲ್ಲಿ ಎಲ್ಲ ಯಶಸ್ಸನ್ನು ನೀವು ಗಳಿಸೋದಕ್ಕೆ ಸಾಧ್ಯ. ಇನ್ನು ವಿಶೇಷವಾಗಿ ಭಾಗ್ಯ ಶುಕ್ರ ರವಿ ಬುಧ ಯುತಿ ಎನ್ನುವಂಥದ್ದು ಜ್ಯೇಷ್ಠ ಮಾಸದಲ್ಲಿ ವಿಶಿಷ್ಟವಾದಂತಹ ಯೋಗವನ್ನು ಖಂಡಿತವಾಗಿ ಕೊಡ್ತದೆ. ಇದು ಅತಿ ಮುಖ್ಯವಾದಂತಹ ಭಾಗಕ್ಕೆ ನೀವೀಗ ಬಂದಿದ್ದೀರಾ. ಭಾಗ್ಯದಲ್ಲಿ ಪಿತೃಸ್ಥಾನದಲ್ಲಿ ಪಿತೃಕಾರಕನಿದ್ದರಿಂದ ನಿಮ್ಮ ಪೂರ್ವಜರು ಅನೇಕ ಸಹಸ್ರಾರು ತಲೆಮಾರುಗಳಿಂದ ಆರಾಧಿಸಿಕೊಂಡು ಬಂದಂತಹ ನಿಮ್ಮ ಕುಲದೇವತಾ ಸ್ಥಾನವಾದಂತಹ ಈ ಒಂದು ಭಾಗ್ಯ ಕುಲದೇವತಾ ಆರಾಧನೆಯ ಫಲದೊಂದಿಗೆ ಪಿತೃವರ್ಗದ ಸಂಪೂರ್ಣ ಆಶೀರ್ವಾದವನ್ನು ಕೊಡುವಂತಹ ಎಲ್ಲ ಯೋಗಗಳು ಈ ತುಲಾರಾಶಿಯವರಿಗೆ ಸ್ವಾಭಾವಿಕವಾಗಿ ಕೂಡು ಕೂಡಿ ಬಂದಂಥ ಒಂದು ಕಾಲಘಟ್ಟ. ಆದರೆ ಅದಕ್ಕೆ ಪೂರಕವಾಗಿ ನೀವಿದ್ದರೆ ನಿಮ್ಮ ಕುಲದೇವತಾ ಆರಾಧನೆಯನ್ನು ನೀವು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದು, ತಾಯಿ ತಂದೆಯನ್ನು ಗೌರವಿಸ್ತಾ ಇದ್ದು, ತಾಯಿ ತಂದೆಯರಿಗೆ ನಿತ್ಯ ಕಾಲ್ಮುಟ್ಟಿ ನಮಸ್ಕರಿಸುತ್ತಾ ಇರುವಂತಹ ವ್ಯಕ್ತಿಗಳಿಗೆ, ಒಮ್ಮೆ ಸ್ವರ್ಗಸ್ಥರಾದಂತಹ ಅಥವಾ ದೂರ ಇರುವಂತಹ ತಾಯಿ ತಂದೆಗಳಿಗೆ ಮನಸ್ಸಿನಲ್ಲಿಯೇ ತಾಯಿ ತಂದೆಯರನ್ನು ಮನಸ್ಸಿನಲ್ಲೇ ನೆನೆದುಕೊಂಡು ನಿತ್ಯ ಬೆಳಗಿನ ಪ್ರಾರಂಭವನ್ನೇ ತಾಯಿ ತಂದೆಯ ನಮಸ್ಕಾರಗಳೊಂದಿಗೆ ಪ್ರಾರಂಭಿಸಿದ ವ್ಯಕ್ತಿಗಳಿಗೆ ಈ ಭಾಗ್ಯದ ಸಂಪೂರ್ಣ ಸಹಕಾರ ನಿಮ್ಮ ಜಾತಕದ ಯೋಗದಲ್ಲಿ ಅನೇಕ ವಿಧವಾದ ದೋಷಗಳಿದ್ದರೂ ಸಂಪೂರ್ಣವಾಗಿ ತೊರೆದು ಹೋಗುವಂತಹ ದೂರವಾಗುವಂಥ ಯೋಗ ಈ ಪಿತೃವರ್ಗದ, ಮಾತೃವರ್ಗದ, ಕುಲದೇವತಾ ಆಶೀರ್ವಾದದ ಮೂಲಕ ಈ ಒಂದು ಭಾಗ್ಯ ನಿಮಗೆ ಕಟ್ಟಿಟ್ಟ ಬುತ್ತಿ. ಆದರೆ ಅದಕ್ಕೆ ನೀವು ಪೂರಕವಾಗಿದ್ದಾಗ ಮಾತ್ರ ಇದು ಸಾಧ್ಯ. ಹಾಗಾಗಿ ನಿಮ್ಮ ದಶಾಭುಕ್ತಿಗಳು ಅದಕ್ಕೆ ಪೂರಕವಾಗಿರಬೇಕು, ನಿಮ್ಮ ವ್ಯಕ್ತಿತ್ವ ಅದಕ್ಕೆ ಪೂರಕವಾಗಿರಬೇಕು, ನಿಮ್ಮ ಅನುಷ್ಠಾನ ಭಕ್ತಿ ನಿಮ್ಮಲ್ಲಿ ಆ ಒಂದು ಸ್ಥೈರ್ಯತೆಯನ್ನು ತುಂಬುವಂತಹ ಮೇಲ್ಮಟ್ಟದಂತಹ ಉತ್ತಮ ಸಂಸ್ಕಾರಯುಕ್ತವಾದಂತಹ ವ್ಯಕ್ತಿಗಳಿಗೆ ಈ ಭಾಗ್ಯದಲ್ಲಿರುವಂತಹ ಶುಕ್ರ, ರವಿ, ಬುಧರು ಅತ್ಯುತ್ತಮವಾದ ಫಲವನ್ನು ಖಂಡಿತವಾಗಿ ಕೊಡ್ತವೆ. ಹಾಗಾಗಿ ಪಿತೃವರ್ಗದ ಈ ಒಂದು ಮಹಾ ಆಶೀರ್ವಾದ ನಿಮ್ಮ ಮುಂದಿನ ಕುಲ ಅಭಿವೃದ್ಧಿಗೂ ಕೂಡ ಅತ್ಯಂತ ಸಹಕಾರಿಯಾಗಿ, ಪುತ್ರವರ್ಗದವರಿಂದಲೂ ಕೂಡ, ಯಾರ್ಯಾರು ಮದುವೆ ಆಗಿದ್ರೋ ಮಕ್ಕಳಾಗಿದ್ರೋ ಅವರಿಂದಲೂ ಕೂಡ ಸಹಕಾರ ಸಿಗುವಂಥದ್ದು ಈ ಒಂದು ತುಲಾ ರಾಶಿಯ ಒಂದು ಜ್ಯೇಷ್ಠ ಮಾಸದಲ್ಲಿ ವಿಶಿಷ್ಟವಾದಂತಹ ಶ್ರೇಷ್ಠವಾದ ದಿನಗಳಾಗಿ ಪರಿಣಮಿಸ್ತಾ ಇದೆ. ಇನ್ನು ದಶಮಾಧಿಪತಿಯಾದಂತಹ ಚಂದ್ರ ಸ್ವಾಭಾವಿಕವಾಗಿಯೇ ತನ್ನ ತಿರುಗನ್ನು ಎರಡೂವರೆ ದಿವಸಕ್ಕೆ ಹೋಗ್ತಾ ಇರುವುದರಿಂದ, ದಶಮ ಶುದ್ಧ ಇರುವುದರಿಂದಾಗಿ ಅತ್ಯುತ್ತಮವಾದಂತಹ ಫಲ ಇಲ್ಲಿ ನಿಮಗೆ ಕಂಡು ಬರ್ತದೆ. ಇನ್ನು ಏಕಾದಶಾಧಿಪತಿಯಾದ ರವಿಯು ಗುರು ಭಾಗ್ಯಕ್ಕೆ ಬಂದಿದ್ದರಿಂದ ನಿಮ್ಮ ಯಾವ ಯಾವ ಗ್ರಹಗಳು ದುಸ್ಥಾನದಲ್ಲಿ ಕುಳಿತುಕೊಂಡಿದ್ದಾವೋ ನಿಮ್ಮ ಜಾತಕದಲ್ಲಿ, ನಿಮ್ಮ ತಾಯಿ ತಂದೆಯ ನಮಸ್ಕಾರ ಮತ್ತು ಪಿತೃವರ್ಗದ ಆಶೀರ್ವಾದ, ಗುರು ಹಿರಿಯರ ಮಾರ್ಗದರ್ಶನ ಮತ್ತು ಕುಲದೇವತಾ ಆರಾಧನೆಯನ್ನು ಮಾಡುವುದರಿಂದಲೇ ನಿಮಗೆ ಸ್ವಾಭಾವಿಕವಾಗಿ ಈ ಕಾಲಘಟ್ಟದಲ್ಲಿ, ಈ ಜ್ಯೇಷ್ಠ ಮಾಸದಲ್ಲಿ ಅತ್ಯುತ್ತಮವಾದಂತಹ ಸಂಪೂರ್ಣವಾದಂತಹ ಏಕಾದಶ ಸ್ಥಾನದ ಫಲ, ಎಲ್ಲ ಗ್ರಹಗಳು ಕೂಡ ಉತ್ತಮವಾದ ಫಲವನ್ನು ಕೊಡುವಂತಹ ಸ್ಥಿತಿಗತಿಗಳನ್ನು ಪಿತೃವರ್ಗದ ಆಶೀರ್ವಾದದ ಮೂಲಕ ಪಡೆಯುವ ಮಹಾಯೋಗ ನಿಮ್ಮದಿದೆ. ನೋಡಿ, ವ್ಯಯಾಧಿಪತಿಯಾದಂತಹ ಬುಧನು ಭಾಗ್ಯದಲ್ಲಿದ್ದಾನೆ. ಕಳೆದುಕೊಂಡಿದ್ದು ಪುನಃ ಸಿಗುವಂಥ ಯೋಗ ಪಿತೃವರ್ಗದ ಆಶೀರ್ವಾದದಿಂದ, ಕುಲದೇವತಾ ಆರಾಧನೆಯ ಫಲದಿಂದ ಕಳೆದುಕೊಂಡಿದ್ದನ್ನು ನೀವು ಪಡೆಯುವ ಯೋಗ. ಯಾವ ಯಾವ್ಯಾವ ವ್ಯಕ್ತಿಗಳನ್ನು ನಿಮ್ಮ ಮಾತಿನ ಮೂಲಕ ಕಳೆದುಕೊಂಡಿದ್ದೀರೋ, ಯಾವ ಯಾವ ವಸ್ತುಗಳನ್ನು ಕಳೆದುಕೊಂಡಿದ್ದೀರೋ, ಕೊಟ್ಟಿದ್ದ ದುಡ್ಡು ಹಣ ವಾಪಸ್ ಬಂದಿಲ್ವೋ, ತಿರುಗಿ ಬಂದಿಲ್ವೋ, ಅದನ್ನೆಲ್ಲ ಪಡೆಯುವಂಥ ಮಹಾಯೋಗ ಈ ಒಂದು ತುಲಾರಾಶಿಯವರಿಗೆ ಈಗ ಖಂಡಿತವಾಗಿಯೂ ಲಭ್ಯವಾಗಿದೆ ಎನ್ನುವುದು ಅತ್ಯಂತ ಸಂತೋಷದಾಯಕವಾದಂಥ ವಿಚಾರ. ಅದಕ್ಕೆ ತಕ್ಕಂಥ ಪ್ರಯತ್ನವನ್ನು ಮಾಡಿ. ಹಣಕಾಸಿನ ವಿಚಾರದಲ್ಲಿ ಪುನಃ ಬಂದಿಲ್ಲ ಅಂತಾದರೆ ಆಂಜನೇಯನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಹರಕೆಯನ್ನು ಮಾಡ್ಕೊಳ್ಬೇಡಿ. ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಮೂಲಕವಾಗಿ ಆಂಜನೇಯನಲ್ಲಿ ಅಷ್ಟೋತ್ತರಾದಿಗಳನ್ನು, ಅಭಿಷೇಕಾದಿಗಳನ್ನು, ಅಲ್ಲಿಯ ಸೇವೆಗಳನ್ನು ಮಾಡುವ ಮೂಲಕವಾಗಿ ಪ್ರಾರ್ಥಿಸಿ ಆ ಹಣಗಳು ನಿಮಗೆ ಪುನಃ ಕೈಗೂಡುವಂತಹ ಎಲ್ಲ ಯೋಚನೆ ಸಮ್ ಎಲ್ಲ ಯೋಗಗಳು ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇರುವಂತಹ ಒಂದು ಉತ್ತಮವಾದ ವಿಷಯ. ಹಾಗೆ ಇನ್ನು ಅಭಿವೃದ್ಧಿ, ಈ ಅಭಿವೃದ್ಧಿ ಉತ್ತರೋತ್ತರ ಅಭಿವೃದ್ಧಿ ಅಂತ ಹೇಳ್ತೇವೆ, ಇದಕ್ಕೆ ಅತ್ಯುತ್ತಮವಾದಂತಹ ಸಮಯ.
ಹಾಗಾಗಿ ಯಾರ್ಯಾರಿಗೆ ಪ್ರಮೋಷನ್ ಆಗಬೇಕು ಅಥವಾ ಯಾವ ಯಾವ ವಿಷಯದಲ್ಲಿ ಹಿನ್ನಡೆ ಇದೆ ಇದನ್ನೆಲ್ಲ ರಿಕವರ್ ಮಾಡ್ಕೊಳ್ತಕ್ಕಂತಹ ಮಹಾಯೋಗ. ಅದಕ್ಕೆ ತಕ್ಕಂತೆ ನಿಮ್ಮ ಬುದ್ಧಿಯ ನಿರ್ಣಯಾತ್ಮಕ ಶಕ್ತಿ ಎನ್ನುವಂಥದ್ದು ಕೆಲಸ ಮಾಡಬೇಕಾಗತ್ತೆ. ನಿಮಗಿರುವ ಸಂಸ್ಕಾರಕ್ಕೆ ತಕ್ಕಂತೆ ದಯವಿಟ್ಟು ನಮ್ಮ ಚಾನಲಲ್ಲಿ ಕಾಮೆಂಟ್ ಮಾಡಿ. ಎಲ್ಲ ರೀತಿಯ ಕಾಮೆಂಟ್ಗಳಿಗೆ ನಮಗೆ ಆತ್ಮೀಯ ಸ್ವಾಗತ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ನಾವು ನಮ್ಮ ಪರಂಪರೆಯಂತೆ ನಾವು ಕೆಲವೊಂದಿಷ್ಟು ಶ್ಲೋಕಗಳನ್ನು ಹೇಳುವಂಥದ್ದು ನಮ್ಮ ರೂಢಿಯಲ್ಲಿ ಇರತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ತಾಯಿ ತಂದೆ ನಮಸ್ಕಾರಗಳನ್ನು ಬಿಟ್ಟು ನಾವು ಎಲ್ಲೂ ಹೆಜ್ಜೆಯನ್ನು ಇಡುವಂತಹ ಲಕ್ಷಣಗಳಿಲ್ಲ. ಮಾತಾ ಪೂರ್ವ ರೂಪಂ ಪಿತೋತ್ತರ ರೂಪಂ ಎನ್ನುವಂಥದ್ದಾಗಿದ್ದರಿಂದ ಇದು ಸಾರ್ವಜನಿಕವಾಗಿ ನಾವು ಬಿಡ್ತಾ ಇರುವಂತಹ ವಿಡಿಯೋಗಳಾಗಿದ್ದರಿಂದ ಅದು ಅವರಲ್ಲಿಗೂ ಕೂಡ ಅವರ ಅವರಿಗೂ ಕೂಡ ಉತ್ತಮವಾದ ಫಲವನ್ನು ಕೊಡಲಿ ಎನ್ನುವಂತಹ ಚಿಂತನೆ ನಮಗೆ ಇರ್ತದೆ. ಹಾಗಾಗಿ ಅಲ್ಲಿ ಕೇವಲ ನಮ್ಮ ತಂದೆ ತಾಯಿಗೊಂದೇ ನಮಸ್ಕಾರ ಅಲ್ಲ, ಮಾತೃತ್ವ ಮತ್ತು ಪಿತೃತ್ವಕ್ಕೆ ಮಾಡ್ತಕ್ಕಂತಹ ನಮಸ್ಕಾರ ಅದಾಗಿದ್ದರಿಂದ ಯಾರು ಕಾಮೆಂಟ್ ಮಾಡ್ತಾರೋ ಅವರ ತಾಯಿ ತಂದೆಯರಿಗೂ ಕೂಡ ಇದು ನಮಸ್ಕಾರ ಪೂರ್ವಕ ಹೋಗಿರ್ತದೆ. ಇದನ್ನೇ ಒಂದು ವ್ಯಕ್ತಿ ಆ ಶ್ಲೋಕ ನಿಮಗೆ ಎಷ್ಟು ಬರ್ತದೆ ಎಂಬುದಾಗಿ ಅಹಂಕಾರಯುಕ್ತವಾಗಿ ಕಾಮೆಂಟ್ ಮಾಡೋದನ್ನು ಅತ್ಯಂತ ಆತ್ಮೀಯವಾಗಿ ನಾವು ಸ್ವೀಕರಿಸಿದ್ದೇವೆ. ಕಾರಣ ಇಷ್ಟೇ, ಅವರು ಅದನ್ನು ಗಮನಿಸಿದ್ದಾರೆ ಅಂತ ಒಂದರ್ಥ. ಎರಡನೇದಾಗಿ ಅವರಲ್ಲಿರುವಂತಹ ಸಂಸ್ಕಾರವನ್ನು ವ್ಯಕ್ತಪಡಿಸಿದ್ದಕ್ಕಾಗಿ ಕೂಡ ಧನ್ಯವಾದಗಳು. ಹಾಗೆಯೇ ಎಲ್ಲರೂ ಕೂಡ ಅತ್ಯುತ್ತಮವಾದಂತಹ ಫಲವನ್ನೇ ಪಡೆಯಲಿ ಎನ್ನುವಂತಹ ಶುಭ ಆಶಯದೊಂದಿಗೆ ನಮ್ಮ ಇವತ್ತಿನ ಈ ವಿಡಿಯೋವನ್ನು ನಾವು ಖಂಡಿತವಾಗಿ ನೋಡಿ ಮಿತ್ರರೇ. ಈ ಮುಗಿಸ್ತಾ ಇರುವಂಥ ಸಂದರ್ಭದಲ್ಲಿ ತಮ್ಮಲ್ಲಿ ಒಂದು ವಿನಂತಿ ಮಾಡಿಕೊಳ್ತೇನೆ. ಅನೇಕರಿಗೆ ಈ ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಉತ್ತಮವಾದ ಸಂಬಂಧಗಳನ್ನು ನಮ್ಮ ಜೊತೆ ನೀವು ಇಟ್ಕೊಳ್ಳಿ. ಆ ಮೂಲಕವಾಗಿ ಉತ್ತಮವಾದಂತಹ ಮಾರ್ಗದರ್ಶನ ಅಥವಾ ಯಾವುದೇ ರೀತಿಯ ವಿಷಯದಲ್ಲಿ ಡಿಸ್ಕಷನ್ ಇತ್ಯಾದಿಗಳನ್ನು ಮಾಡಿಕೊಂಡು ನಾವು ಮುಂದುವರಿಯೋದಕ್ಕೆ ಆಗತ್ತೆ. ಅದರಲ್ಲೂ ಕೂಡ ಶಿವಮೊಗ್ಗ ಜನತೆಗೆ ಇದೊಂದು ಉತ್ತಮವಾದ ಒಂದು ಸಂದೇಶ ನಾನೀಗ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಶಿವಮೊಗ್ಗ ಜನತೆಗೆ ಐದನೇ ಕ್ಲಾಸಿನಿಂದ ಒಂಬತ್ತನೇ ಕ್ಲಾಸಿನ ಮಕ್ಕಳಿಗೆ ಒಂದು ಸುಯೋಗ ಉಂಟಾಗಿದೆ, ಅದರ ಪೋಷಕರಿಗೆ ಒಂದು ಸುಯೋಗ ಉಂಟಾಗಿದೆ. ಹೇಗೆ ಅಂತ ಕೇಳಿದ್ರೆ, ಇಲ್ಲಿ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಎಂಬುದಾಗಿ ನಾವು ಪ್ರಾರಂಭಿಸ್ತಾ ಇದ್ದೇವೆ. ಇದರ ಮೂಲಕವಾಗಿ ನಮ್ಮ ವಾಟ್ಸಪ್ಪಿಗೆ ನೀವು ಹಾಕಿದಾಗ ಇದರ ಹೆಚ್ಚಿನ ವಿವರವನ್ನು ಪಡಿಬೋದು. ಅತ್ಯುತ್ತಮವಾದಂತಹ ಜೀವನದಲ್ಲಿ ಹಿಂದೆ ನೋಡದಂತಹ, ಮುಂದೆ ಹೆಜ್ಜೆ ಇಟ್ಟಂತಹ ನಿಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ಹಿಂದೆ ನೋಡದ ಆತ್ಮಬಲವನ್ನು ಸೃಷ್ಟಿಸಿ ಅವರಲ್ಲಿ ಬ ಕೈ ಬರಹದ ಮತ್ತು ನೆನಪಿನ ಶಕ್ತಿಯ ಹಾಗೆಯೇ ಅಧ್ಯಯನದಲ್ಲಿ ಆಸಕ್ತಿ, ಹೀಗೆ ಅವರ ವ್ಯಕ್ತಿತ್ವದಲ್ಲಿ ಸಂಪೂರ್ಣವಾದ ಶುಭ ಪರಿವರ್ತನೆಗಳು, ಈ ರೀತಿಯಾಗಿ ಸಂಪೂರ್ಣವಾದಂತಹ ವಿಶಿಷ್ಟವಾದ ತರಬೇತಿಯ ನೀಡ್ತಕ್ಕಂತಹ ಶಿವಮೊಗ್ಗದಲ್ಲಿ ಪ್ರಥಮ ಬಾರಿಗೆ ಈ ಒಂದು ತರಬೇತಿಯ ಆ ಒಂದು ಕ್ಲಾಸ್ಗಳು ನಡೀಲಿಕ್ಕಿದೆ. ಅದಕ್ಕಾಗಿ ತಮಗೆಲ್ಲರಿಗೂ ಕೂಡ ಸ್ವಾಗತ. ಹಾಗೆ ಆಸಕ್ತಿ ಇದ್ದವರು ಶಿವಮೊಗ್ಗ ಜನತೆಯವರು, ಯಾಕೆಂದರೆ ಇದು ಆನ್ಲೈನಲ್ಲಿ ಮಾಡೋದಕ್ಕೆ ನಾವು ಇಷ್ಟಪಡ್ತಾ ಇಲ್ಲ, ಹಾಗಾಗಿ ಆಫ್ಲೈನಲ್ಲಿ ಮಾತ್ರ ಇಲ್ಲಿ ಪ್ರಥಮ ಬಾರಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿಯೇ ಬಂದು ಎಲ್ಲವನ್ನು ಆ ವಿದ್ಯಾರ್ಥಿಗಳಿಗೆ ಸಿಗುವಂತಹ, ಹಾಗಾಗಿ ಈ ಒಂದು ಯೋಗವನ್ನು ಆ ಮಕ್ಕಳಿಗೂ ಕೂಡ ಸಿಗಲಿ. ನಮ್ಮ ವಾಟ್ಸಪ್ಪಿಗೆ ಕ್ಲಾಸ್ ಅಂತ ಹಾಕಿದರೆ ಸಾಕು.
ಅದನ್ನು ನಾವು ಅವರನ್ನು ಅಪ್ಡೇಟ್ ಮಾಡಿ ನಾವು ಅದರ ಸಂಪೂರ್ಣ ವಿವರವನ್ನು ಕಳಿಸ್ತೇವೆ. ಆ ಮೂಲಕವಾಗಿ ಶಿವಮೊಗ್ಗ ಜನತೆ ಈ ಒಂದು ಸದವಕಾಶವನ್ನು ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಧನ್ಯವಾದಗಳು ಮಿತ್ರರೇ. ಹಾಗಾಗಿ ಈ ವಿಡಿಯೋವನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಎಲ್ಲ ರೀತಿಯಾದಂತಹ ಉತ್ತಮ ಫಲವು ಎಲ್ಲರಿಗೂ ಸಿಗುವಂತೆ ನೀವು ಮಾಡ್ತೀರಿ ಅನ್ನುವಂತಹ ನಂಬಿಕೆಯೊಂದಿಗೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಮಿತ್ರರೇ.